ಬುರಮಾಕಲಹಳ್ಳಿಯಲ್ಲಿ ಸ್ವಚ್ಛತಾ ಹಿ ಸೇವಾ ಕಾರ್ಯಕ್ರಮ. ಸ್ವಚ್ಛತೆ ಮಾಡಿದ ತಹಸೀಲ್ದಾರ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿ, ವಕೀಲರು. ಪ್ರಗತಿ ಪರಿಶೀಲನಾ ಸಭೆ ಮಂಚೇನಹಳ್ಳಿ ತಾಲೂಕು ಉಸ್ತುವಾರಿ ಕಾರ್ಯದರ್ಶಿಗಳಾದ ಶ್ರೀಮತಿ ಅನಿತಾ ಲಕ್ಷ್ಮಿ ಅವರ ಅಧ್ಯಕ್ಷತೆಯಲ್ಲಿ ಬೆಳ್ಳಿ ರಥದ ಮೂಲಕ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮುಖಾಂತರ ಅದ್ದೂರಿಯಾಗಿ ನಡೆದ ಶಿಕ್ಷಕರ ದಿನಾಚರಣೆ. ರಾಜ್ಯ ಸರ್ಕಾರಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ ನೌಕರರ ಸಮನ್ವಯ ಸಮಿತಿ ಕಾರ್ಯಾಗಾರ. ಸರ್ಕಾರಿ ನೌಕರರ ಗೃಹ ನಿರ್ಮಾಣ ಸಹಕಾರ ಸಂಘದ ಸಭೆ. Chintamani ನಗರಸಭೆಯಲ್ಲಿ ಪೌರ ಕಾರ್ಮಿಕರ ದಿನಾಚರಣೆ.
ಎಲ್ಲ ಕೂಡ ಒಂದು ನಗರಸಭೆಯಲ್ಲಿ ಕೆಲಸ ಮಾಡ್ಬೇಕಾದ್ರೆ ಎಲ್ಲ ಒಂದೇ ತಾಯಿ ಮಕ್ಕಳು ನಾವು.
ಬುರಮಾಕಲಹಳ್ಳಿಯಲ್ಲಿ ಸ್ವಚ್ಛತಾ ಹಿ ಸೇವಾ ಕಾರ್ಯಕ್ರಮ. ಸ್ವಚ್ಛತೆ ಮಾಡಿದ ತಹಸೀಲ್ದಾರ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿ, ವಕೀಲರು. ಗ್ರಾಮೀಣ ನೈರ್ಮಲ್ಯಕ್ಕೆ ಸಾರ್ವಜನಿಕರು ಕೈಜೋಡಿಸಬೇಕು. ನಮ್ಮ ಸುತ್ತಮುತ್ತಲು ಆರೋಗ್ಯಕರ ವಾತಾವರಣ ನಿರ್ಮಾಣ ಮಾಡಲು ಸ್ವಚ್ಛತೆ ಅಗತ್ಯ. ಗ್ರಾಮೀಣ ನೈರ್ಮಲ್ಯಕ್ಕೆ ಸಾರ್ವಜನಿಕರು ಕೈಜೋಡಿಸಬೇಕು ಎಂದು ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿ ಆನಂದ್ ಅವರು ಮನವಿ ಮಾಡಿದ್ದಾರೆ. Chintamani ತಾಲೂಕಿನ ಕಸಬಾ ಹೋಬಳಿ ಊಲವಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಬೂರಮಾಕಲಹಳ್ಳಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆ ಆವರಣದಲ್ಲಿ ತಾಲೂಕು ಪಂಚಾಯಿತಿ, ತಾಲೂಕು ಕಾನೂನು ಸೇವಾ ಸಮಿತಿ, ಗ್ರಾಮ ಪಂಚಾಯಿತಿ ವತಿಯಿಂದ ಆಯೋಜಿಸಲಾಗಿದ್ದ ಸ್ವಚ್ಛತಾ ಹಿ ಸೇವಾ ಅಭಿಯಾನದಲ್ಲಿ ಭಾಗವಹಿಸಿ ಮಾತನಾಡಿದ್ದಾರೆ.
ಈ ದಿವಸ ಬೂರುಮಾಕ್ಲಹಳ್ಳಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ನಾವು ಒಂದು ಸ್ವಚ್ಛತಾ ಕಾರ್ಯವನ್ನು ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ಭಾಗವಾಗಿ ನಮ್ಮ ಪ್ಯಾನಲ್ ಅಡ್ವೊಕೇಟ್ಸು ಎಲ್ಲ, ನಮ್ಮ ವಕೀಲರ ಸಂಘದ ಎಲ್ಲ ವಕೀಲರು ಮತ್ತು ಆ ಕಚೇರಿಯಿಂದ ನ್ಯಾಯಾಲಯದಿಂದ ಬಂದಿರತಕ್ಕಂಥ ಎಲ್ಲ ಸಿಬ್ಬಂದಿಯವರು, ನಮ್ಮ ತಹಶೀಲ್ದಾರ್ ಆದಿಯಾಗಿ ನಾವು ಗ್ರಾಮ ಪಂಚಾಯತಿ ಸಿಬ್ಬಂದಿಗಳೆಲ್ಲನೂ ವಾಟರ್ ಮ್ಯಾನ್ಗಳೆಲ್ಲ ಸೇರಿಸಿ ಈ ಒಂದು ದಿವಸ ಸೆಪ್ಟೆಂಬರ್ 17ರಿಂದ ಅಕ್ಟೋಬರ್ 2ನೇ ತಾರೀಕುವರೆಗೂ ಸ್ವಚ್ಛತಾ ಹಿ ಸೇವಾ ಅಂತ ಹೇಳ್ಬಿಟ್ಟು ಏನು ಮಾಡಬೇಕು ಅಂತಿದ್ದೀವೋ, ಪ್ರತಿ ದಿವಸ ಪ್ರತಿ ಪಂಚಾಯಿತಿಯಲ್ಲಿಯೂ ಒಂದೊಂದು ಸ್ವಚ್ಛತೆಯನ್ನು ಮಾಡ್ತಾ ಇದ್ದೀವಿ. ಯಾವುದಾದ್ರು ಸ್ಕೂಲು, ಅಂಗನವಾಡಿ ಬಿಲ್ಡಿಂಗ್ಸು, ಹಾಸ್ಪಿಟಲ್ಸು, ಕಲ್ಯಾಣಿಗಳು, ಆ ರೀತಿ ಎಲ್ಲನೂ ಪ್ರತಿ ಒಂದು ಶನಿವಾರನೂ ಸ್ವಚ್ಛತಾ ಶನಿವಾರ ಅಂತೇಳಿ ನಾವು ಮಾಡ್ತಾ ಇದ್ದೀವಿ. ಸೊ ಇದನ್ನೆಲ್ಲ ಭಾಗವಹಿಸಿ ಈ ಸ್ಕೂಲಲ್ಲಿ ಸ್ವಲ್ಪ ಗಿಡ ಗಂಟೆಗಳೆಲ್ಲ ಜಾಸ್ತಿ ಇದ್ವು. ಸೊ ಇದನ್ನು ಕ್ಲೀನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಮೊನ್ನೆ ಅಂದ್ಕೊಂಡ್ವಿ. ಅಂದ್ಕೊಂಡಾದ್ಮೇಲೆ ಇದನ್ನು ಕ್ಲೀನ್ ಮಾಡೋದಕ್ಕೆ ಇವತ್ತೆಲ್ಲ ಪ್ಯಾನಲ್ ಅಡ್ವೊಕೇಟ್ಸು ಮತ್ತು ವಕೀಲರ ಸಂಘದ ಎಲ್ಲ ಪದಾಧಿಕಾರಿಗಳು, ವಕೀಲರು ಎಲ್ಲರೂ ಬಂದಿದ್ದಾರೆ.
ಸುತ್ತಮುತ್ತಲಿನ ಪರಿಸರ ಸ್ವಚ್ಛವಾಗಿ ಇಟ್ಟುಕೊಳ್ಳುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಇದರಿಂದ ಉತ್ತಮ ಆರೋಗ್ಯ ಕಾಯ್ದುಕೊಳ್ಳಲು ಸಾಧ್ಯ. ಪ್ರತಿಯೊಬ್ಬರು ಸುತ್ತಮುತ್ತಲಿನ ಪರಿಸರ ಸ್ವಚ್ಛವಾಗಿ ಇಟ್ಟುಕೊಳ್ಳಬೇಕು. ಈ ಜಾಗೃತಿ ಎಲ್ಲರಲ್ಲೂ ಬೆಳೆದಾಗ ನಗರ ಸ್ವಚ್ಛವಾಗುತ್ತದೆ. ಈ ಮೂಲಕ ಇಡೀ ನಮ್ಮ ಊರು ನಗರ ಸ್ವಚ್ಛವಾಗಿಟ್ಟುಕೊಳ್ಳಲು ಸಾಧ್ಯವಾಗಲಿದೆ. ವಿದ್ಯಾರ್ಥಿಗಳು ತಾವು ಬಳಸುವ ವಸ್ತುಗಳನ್ನು ಎಲ್ಲೆಂದರಲ್ಲಿ ಎಸೆಯಬಾರದು. ತಮ್ಮ ಮನೆ, ಶಾಲೆಯ ಸುತ್ತಮುತ್ತಲಿನ ಪರಿಸರ ಸ್ವಚ್ಛವಾಗಿ ಇಟ್ಟುಕೊಳ್ಳಬೇಕು. ಇದು ಒಂದು ದಿನದ ಕಾರ್ಯಕ್ರಮಕ್ಕೆ ಸೀಮಿತವಾಗಿರದೆ ಇದನ್ನ ದಿನನಿತ್ಯ ಹಾಗೂ ನಿರಂತರವಾಗಿ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದು ಹೇಳಿದ್ದಾರೆ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರತ್ನಮ್ಮ ನರಸಿಂಹಪ್ಪ, ಉಪಾಧ್ಯಕ್ಷೆ ಸವಿತಾ ಮುರಳಿ, ಬ್ಲಾಕ್ ಕಾಂಗ್ರೆಸ್ ಕಸಬಾ ಹೋಬಳಿ ನಗರ ಘಟಕದ ಪರಿಶಿಷ್ಟ ಪಂಗಡದ ಅಧ್ಯಕ್ಷರಾದ ಮಾಡಿಕೆರೆ ಮಣಿಕಂಠ, ಪ್ರಮುಖ ಮುಖಂಡರಾದ ಅಶ್ವಥ್ ರೆಡ್ಡಿ, ವೆಂಕಟಾರೆಡ್ಡಿ, ಜೆಸಿಪಿ ಸುಭಾಷ್ ರೆಡ್ಡಿ, ಶಾಲೆಯ ಮುಖ್ಯ ಶಿಕ್ಷಕರಾದ ನಾಗರಾಜ್, ವಕೀಲ ಸಂಘದ ಅಧ್ಯಕ್ಷರಾದ ಬಿ ಶ್ರೀನಿವಾಸ್, ಉಪಾಧ್ಯಕ್ಷರಾದ ಶಿವಾನಂದ, ವಕೀಲರಾದ ಆರ್ ಶ್ರೀನಾಥ್, ಚೌಡಪ್ಪ, ಮಂಜುನಾಥ್, ರಘುನಾಥ್, ವಿದ್ಯಾ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶಿವಣ್ಣ ಸೇರಿದಂತೆ ಮತ್ತಿತರರು ಇದ್ದರು. ಪ್ರಗತಿ ಪರಿಶೀಲನಾ ಸಭೆ ಮಂಚೇನಹಳ್ಳಿ ತಾಲೂಕು ಉಸ್ತುವಾರಿ ಕಾರ್ಯದರ್ಶಿಗಳಾದ ಶ್ರೀಮತಿ ಅನಿತಾ ಲಕ್ಷ್ಮಿ ಅವರ ಅಧ್ಯಕ್ಷತೆಯಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳ ಸಭೆ ಏರ್ಪಡಿಸಲಾಗಿತ್ತು. ಮಂಚೇನಹಳ್ಳಿ ತಾಲೂಕಿನ ತಹಸೀಲ್ದಾರ್ ಶ್ರೀಮತಿ ದೀಪ್ತಿ, ತಾಲೂಕು ಕಾರ್ಯನಿರ್ವಹಣಾ ಅಧಿಕಾರಿ ಇಒ ಹೊನ್ನಪ್ಪ, ಎಲ್ಲಾ ತಾಲೂಕು ಮಟ್ಟದ ಎಲ್ಲಾ ಇಲಾಖೆಯ ಅಧಿಕಾರಿಗಳು, ತಾಲೂಕು ಕಚೇರಿಯ ಸಿಬ್ಬಂದಿ ವರ್ಗ ಹಾಜರಿದ್ದರು. ಈ ಕಾರ್ಯಕ್ರಮದ ಅಧ್ಯಕ್ಷರಾದ ಮಂಚೇನಹಳ್ಳಿ ತಾಲೂಕು ಉಸ್ತುವಾರಿ ಕಾರ್ಯದರ್ಶಿಗಳಾದ ಶ್ರೀಮತಿ ಅನಿತಾ ಲಕ್ಷ್ಮಿ ಅವರ ಸಮ್ಮುಖದಲ್ಲಿ ನಡೆದ ಮತ್ತು ಅವರ ಸೂಚನೆ ಮಾಡಿದ ಅಂಶಗಳ ಉದ್ದೇಶಗಳು, ಚರ್ಚೆ ಮಾಡಿದ ವಿಚಾರಗಳು. ಶಿಕ್ಷಣ ಇಲಾಖೆಯ ಸಂಬಂಧಿಸಿದಂತೆ ಮಂಚೇನಹಳ್ಳಿ ತಾಲೂಕಿನಲ್ಲಿ 10ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಉತ್ತಮ ಫಲಿತಾಂಶ ನೀಡಲು ಶಿಕ್ಷಣ ಇಲಾಖೆ ಬಿಒ ಶ್ರೀನಿವಾಸ್ ಅವರಿಗೆ ಸೂಚನೆ ನೀಡಲಾಯಿತು. ಹಾಗೂ ಮಂಚೇನಹಳ್ಳಿ ವ್ಯಾಪ್ತಿಗೆ ಬರುವ ಕೋಡಿ ಬ್ರಹ್ಮ ದೇವಸ್ಥಾನದ ತಪ್ಪಲಿನ ನಿವಾಸಿಯಾಗಿರುವ ಅಲೆಮಾರಿ ಜನಾಂಗಕ್ಕೆ ಈಗಾಗಲೇ 1 ಎಕರೆ 20 ಗುಂಟೆ ಜಮೀನು ಮಂಜೂರಾಗಿದ್ದು, ಅಲ್ಲೇ ಜರೂರಾಗಿ ನಿವೇಶನ ನೀಡಲು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿ ಹೊನ್ನಯ್ಯನವರಿಗೆ ಸೂಚಿಸಲಾಯಿತು. ಆಹಾರ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಇಲಾಖೆ, ಕಂದಾಯ ಇಲಾಖೆ ಸೇರಿದಂತೆ ಆರೋಗ್ಯ ಇಲಾಖೆ ಇದೇ ಸಂದರ್ಭದಲ್ಲಿ ಡೆಂಗು ನಿರ್ವಹಣೆ, ಆಸ್ಪತ್ರೆ ಸ್ವಚ್ಛತೆ ಕಾಪಾಡಲು ಆರೋಗ್ಯ ಇಲಾಖೆಯವರಿಗೆ ಸೂಚನೆ ನೀಡಲಾಯಿತು. ಅದರಂತೆ ಎಲ್ಲಾ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ತಮ್ಮ ಸಂಬಂಧಪಟ್ಟ ಕರ್ತವ್ಯ ನಿರ್ವಹಣೆ ಸರಿಯಾಗಿ ನಿರ್ವಹಿಸಲು ಸೂಚನೆ ನೀಡಲಾಯಿತು.
ಬಂದು ಎಲ್ಲ ಮಾಹಿತಿ ತಗೊಂಡಿದ್ದಾರೆ. ನಮ್ಮಲ್ಲಿ ಇಲಾಖೆವಾರು ಪ್ರಗತಿಯನ್ನು ಮಾಡಿದ್ದಾರೆ. ಶಿಕ್ಷಣ ಇಲಾಖೆ, RDPR, ಕಂದಾಯ ಇಲಾಖೆ, CDPO, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಹೀಗೆ ಎಲ್ಲ ಇಲಾಖೆಗಳಲ್ಲಿ ಅವರ ಕಾರ್ಯಕ್ರಮಗಳು ಏನು ಏನು ಪ್ರಗತಿ ಅಂತ ಹೇಳಿ ಎಲ್ಲ ಮೆನ್ಷನ್ ಮಾಡ್ಕೊಂಡಿದ್ದಾರೆ. ಅವರು ಬಂದಿದ್ದಾರೆ, ಎಲ್ಲ ಮಾಹಿತಿ ತಗೊಂಡಿದ್ದಾರೆ.
CDP ಅವ್ರು ಬಂದಿರಲಿಲ್ವಾ ಸರ್? ಬಂದಿದ್ರಾ?
ನೆಕ್ಸ್ಟು ಏನು ಮಾಹಿತಿ ಕೊಟ್ಟಿದ್ದಾರೆ, ಅದರ ಇಂಪ್ಲಿಮೆಂಟ್ ಏನಾಯಿತು, ಇಂಪ್ಯಾಕ್ಟನ್ನು ನೆಕ್ಸ್ಟ್ ಮೀಟಿಂಗಲ್ಲಿ ತೊಗೊತೀವಿ ಅಂತ ಹೇಳಿದ್ದಾರೆ. ಅದ್ರ ಜೊತೆಗೆ ಶಾಲೆಗಳಿಗೆ ಭೇಟಿ ಮಾಡೋಕ್ಕೆ ಹೇಳಿದ್ದಾರೆ. ನಾವು ಶಾಲೆಗಳಿಗೆ ಭೇಟಿ ಮಾಡ್ತೀವಿ. ಹಾಗೆ SSLC ರಿಸಲ್ಟನ್ನು ಹೆಚ್ಚು ಮಾಡೋಕ್ಕೆ ಹೇಳಿದ್ದಾರೆ. ಆ ಹೆಚ್ಚು ಮಾಡೋ ನಿಟ್ಟಿನಲ್ಲಿ ನಾವು BO ಅವರು, ತಹಶೀಲ್ದಾರ್ ನಾವು ಒಟ್ಟಿಗೆ ಕೂತ್ಕೊಂಡು ಒಂದು ಮೀಟಿಂಗ್ ಮಾಡಿ ಏನು ಟಾಸ್ಕ್ ಕೊಡಬೇಕು ಇವರಿಗೆ, ಟೀಚರ್ಸ್ಗೆ ಟಾಸ್ಕ್ ಕೊಟ್ಟು ಅದನ್ನು ಮಾಡ್ತೀವಿ. ಅದ್ರ ಜೊತೆಗೆ ಮೇಡಮ್ ಅವರು ಒಂದೆರಡು ಸ್ಕೂಲ್ ವಿಸಿಟ್ ಹಾಕಕ್ಕೆ ಹೇಳಿದ್ದಾರೆ. ನಾವು ಎಲ್ಲ ಶಾಲೆಗಳನ್ನು ವಿಸಿಟ್ ಹಾಕ್ತೀವಿ, ಅವ್ರನ್ನ ಕರ್ಕೊಂಬರ್ತೀವಿ ಮಧ್ಯದಲ್ಲಿ ಒಂದ್ಸರಿ ಕರ್ಕೊಂಬಂದು ಮಂಚೇನಹಳ್ಳಿ ಒಟ್ಟಾರೆ ಅಭಿವೃದ್ಧಿ ಚೆನ್ನಾಗಾಗಬೇಕು ಅನ್ನೋದು ಅವ್ರದ್ದು ಉದ್ದೇಶ ಇದೆ. ನಾವೆಲ್ಲರೂ ಸಹ ಕೈ ಜೋಡಿಸಿ ಅದನ್ನು ನೆಕ್ಸ್ಟ್ ಮಾಡ್ತೀವಿ ಅಂತ ಹೇಳ್ತೀವಿ.
ಈ ಸಂದರ್ಭದಲ್ಲಿ ಮಾತನಾಡಿದ ಮಂಚೇನಹಳ್ಳಿ ತಾಲೂಕು ಉಸ್ತುವಾರಿ ಕಾರ್ಯದರ್ಶಿಗಳಾದ ಶ್ರೀಮತಿ ಅನಿತಾ ಲಕ್ಷ್ಮಿ, ವಹಿಸಿದ್ದ ಕಾರ್ಯಕ್ರಮ ಮುಗಿದ ತಕ್ಷಣ ತುರ್ತು ಪರಿಸ್ಥಿತಿ ಇದೆ ಎಂದು ಹೊರಟು ಹೋದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮಂಚೇನಹಳ್ಳಿ ತಾಲೂಕು ಕಂದಾಯ ಇಲಾಖೆಯ ತಹಸೀಲ್ದಾರ್ ದೀಪ್ತಿ ಅವರು, ಈ ಕಾರ್ಯಕ್ರಮ ತಾಲೂಕು ಮಟ್ಟದ ಅಭಿವೃದ್ಧಿಗೆ ಮೂಲಭೂತ ಸೌಲಭ್ಯಗಳ ಬಗ್ಗೆ ಅಧಿಕಾರಿಗಳೊಂದಿಗೆ ಚರ್ಚಿಸಲಾಯಿತು. ಮಂಚೇನಹಳ್ಳಿ ತಾಲೂಕು ಮಟ್ಟದಲ್ಲಿ ಎಲ್ಲ ಅಧಿಕಾರಿಗಳನ್ನ ಚರ್ಚಿಸಿ ಅಭಿವೃದ್ಧಿ ಬಗ್ಗೆ, ಪ್ರಗತಿ, ಕುಂದುಕೊರತೆಗಳ ಹಾಗೂ ಸೌಲಭ್ಯಗಳ ಬಗ್ಗೆ ಚರ್ಚಿಸಿ ಮಂಚೇನಹಳ್ಳಿ ತಾಲೂಕು ಉತ್ತಮ ಕೇಂದ್ರ ಬಿಂದುವಾಗಿಸುವ ಉದ್ದೇಶದಿಂದ ಈ ಸಭೆ ಮಾಡಲಾಯಿತು ಎಂದರು. ಈ ಸಂದರ್ಭದಲ್ಲಿ ಬಿಒ ಶ್ರೀನಿವಾಸ್ ಮೂರ್ತಿ, ಇಒ ಹೊನ್ನಯ್ಯ, ಸಂಬಂಧಪಟ್ಟ ಎಲ್ಲಾ ತಾಲೂಕು ಅಧಿಕಾರಿಗಳು, ಕಂದಾಯ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ರಾಜ್ಯ ಸರ್ಕಾರಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ ನೌಕರರ ಸಮನ್ವಯ ಸಮಿತಿ ಕಾರ್ಯಾಗಾರ ಮಕ್ಕಳನ್ನ ಉನ್ನತ ಸ್ಥಾನಕ್ಕೆ ತಂದು ಉತ್ತಮ ಭವಿಷ್ಯವನ್ನ ರೂಪಿಸಿಕೊಳ್ಳಲು ಸಹಾಯ ಮಾಡಬೇಕು. Chintamani ಸರ್ಕಾರಿ ನೌಕರರು ತಮ್ಮ ವ್ಯಾಪ್ತಿಯಲ್ಲಿ ಬರುವ ಕಾಲೋನಿ ಬಡವರ್ಗದ ಜನರ ಮಕ್ಕಳಿಗೆ ರಾತ್ರಿ ವೇಳೆಯಲ್ಲಿ ವಿದ್ಯಾಭ್ಯಾಸ, ಸಂಸ್ಕೃತಿ, ಕ್ರೀಡಾ ಚಟುವಟಿಕೆ ನೀಡುವ ಮೂಲಕ ಮಕ್ಕಳನ್ನ ಉನ್ನತ ಸ್ಥಾನಕ್ಕೆ ತಂದು ಉತ್ತಮ ಭವಿಷ್ಯವನ್ನ ರೂಪಿಸಿಕೊಳ್ಳಲು ಸಹಾಯ ಮಾಡಬೇಕು ಎಂದು ದಲಿತ ಸಂಘರ್ಷ ಸಮಿತಿಯ ಹಿರಿಯ ಮುಖಂಡ ಗಡ್ಡಂ ವೆಂಕಟೇಶ್ ಮನವಿ ಮಾಡಿದ್ದಾರೆ. ತಾಲೂಕಿನ ಮಡಿಕೇರಿ ಬಳಿ ಇರುವ ಮಾವು ಕೊಯ್ಲುತ್ತಾರ ಅಭಿವೃದ್ಧಿ ಕೇಂದ್ರದಲ್ಲಿ ನಡೆದ ಕರ್ನಾಟಕ ರಾಜ್ಯ ಸರ್ಕಾರಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ ನೌಕರರ ಸಮನ್ವಯ ಸಮಿತಿ Chikkaballapur ಮತ್ತು Kolar ಜಿಲ್ಲಾ ಶಾಖೆಗಳ ಪದಾಧಿಕಾರಿಗಳಿಗೆ ಒಂದು ದಿನದ ಸಂಘಟನಾ ಕಾರ್ಯಾಗಾರವನ್ನು ಉದ್ಘಾಟಿಸಿ ಮಾತನಾಡಿದ್ದಾರೆ. ಬಿಆರ್ ಅಂಬೇಡ್ಕರ್ ತಮ್ಮ ವಿದ್ಯಾಭ್ಯಾಸದ ಅವಧಿಯಲ್ಲಿ ತುಂಬಾ ಕಷ್ಟಕರವಾದ ಪರಿಸ್ಥಿತಿಯಲ್ಲಿ ಇದ್ದರೂ ಸಹ ವಿದ್ಯಾಭ್ಯಾಸ ಮಾಡಿ ಅತಿ ಹೆಚ್ಚು ಪದವಿಯನ್ನ ಪಡೆದಿದ್ದಾರೆ. ತಮ್ಮ ಕುಟುಂಬದವರು ಕೂಡ ಬಡವರಾಗಿದ್ದು ಸರ್ಕಾರದ ಯಾವುದೇ ಸೌಲಭ್ಯಗಳು ಇಲ್ಲದಿದ್ದರೂ ರಾಜ್ಯ ಸೇರಿದಂತೆ ವಿದೇಶಗಳಲ್ಲಿಯೂ ವಿದ್ಯಾಭ್ಯಾಸ ಮಾಡಿ ಅತ್ಯುನ್ನತ ವ್ಯಕ್ತಿಯಾಗಿದ್ದಾರೆ. ನೌಕರರು ತಮ್ಮ ತಮ್ಮ ವ್ಯಾಪ್ತಿಯಲ್ಲಿ ಕಾಲೋನಿ ಮತ್ತು ಬಡ ಕುಟುಂಬದ ವರ್ಗದವರು ಇರುವ ಭಾಗಗಳಲ್ಲಿ ರಾತ್ರಿ ವೇಳೆ ಮಕ್ಕಳಿಗೆ ಪಠ್ಯಪುಸ್ತಕದ ಜೊತೆಗೆ ಬಿಆರ್ ಅಂಬೇಡ್ಕರ್ ಅವರ ಜೀವನ ಚರಿತ್ರೆಯ ಜಾಗೃತಿ ಮೂಡಿಸಬೇಕು ಎಂದರು.
The Last Few Years with Baba Saheb Ambedkar ಅಂತ ಪುಸ್ತಕದಲ್ಲಿ ನಾನಕ್ ಚಂದ್ ರತ್ತು ಅವರು ಮೋಸ್ಟ್ಲಿ ಮಾರ್ಚಿಂದ 1956 ಮಾರ್ಚಿಂದ 3 ತಿಂಗಳ ಕಾಲ ಸತತವಾಗಿ ಅಳ್ತಾ ಇದ್ರು ಅವರು. ಒಂದಿನ ಪಾರ್ಲಿಮೆಂಟಿಂದ ಬರ್ತಾರೆ ಅವರು. ಪಾರ್ಲಿಮೆಂಟಿಂದ ಬರೋಷ್ಟರಲ್ಲಿ ಇದರ ನಾನಕ್ ಚಂದ್ ರತ್ತು ಬರೆದಿರೋದು, ಪಾರ್ಲಿಮೆಂಟಿಂದ ಬಂದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಟೀಗೆ ಬೆಲ್ ಮಾಡಲ್ಲ. ಅವನು ಟೀ ಕಾಯಿಸ್ಕೊಂಡು ಕಾಯ್ತಾ ಇದ್ದ, ಬೆಲ್ ಮಾಡಿಲ್ಲ. ಒಂದು ಪ್ರಶ್ನೆಯನ್ನು ಕೇಳಿದ, ನೀವು ಅನೇಕ ಸಾರಿ ಪಬ್ಲಿಕ್ ಆಗಿ ಅತ್ತಿದ್ದೀರಿ.
ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎಸ್ ವಿಜಯ್ ಕುಮಾರ್, ಸರ್ಕಾರದ ಆಧೀನ ಕಾರ್ಯದರ್ಶಿ ಎಸ್ ತಿಪ್ಪೇಸ್ವಾಮಿ, ಕೋಲಾರದ ಜಿಲ್ಲಾಧ್ಯಕ್ಷ ರಾಮಾಂಜಿ, ಗೌರವಾಧ್ಯಕ್ಷ ಶ್ರೀನಿವಾಸ, ಕೇಂದ್ರ ಸಮಿತಿಯ ಉಪಾಧ್ಯಕ್ಷ ಎಸ್ ಪ್ರದೀಪ್, Chikkaballapur ಗೌರವಾಧ್ಯಕ್ಷ ಕೆಎಂ ಶಿವಪ್ರಸಾದ್, ಅಧ್ಯಕ್ಷ ಮರಿಯಪ್ಪ, ಮಹಿಳಾ ಘಟಕದ ರಾಜ್ಯ ಉಪಾಧ್ಯಕ್ಷ ಪದ್ಮಾವತಿ, ಅಲುವೇಲಮ್ಮ, ಜಿ ಶ್ರೀನಿವಾಸ, ಸುನೀತಾ, ಪದ್ಮಾವತಿ, Chintamani ತಾಲೂಕು ಅಧ್ಯಕ್ಷ ಬಿಕೆ ರವಿ, ನಾಗರಾಜ್, ಸುಧಾ, ಡೇವಿಡ್, ನಂಜುಂಡಪ್ಪ, ಮಂಜು, ಭಾರ್ಗವಿ, ಕೃಷಿ ಇಲಾಖೆ ಪ್ರಸಾದ್, ಶಿವಾನಂದ್, ರೇಖಾ, ಉಮೇಶ್, ಗೊಲ್ಲಹಳ್ಳಿ ಶಿವಪ್ರಸಾದ್, ಓಲವಾಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರತ್ನಮ್ಮ, ಎರಡು ಜಿಲ್ಲೆಯ ತಾಲೂಕು ಅಧ್ಯಕ್ಷರುಗಳು ಮತ್ತು ಪದಾಧಿಕಾರಿಗಳು ಭಾಗವಹಿಸಿದ್ದರು.
ಸರ್ಕಾರಿ ನೌಕರರ ಗೃಹ ನಿರ್ಮಾಣ ಸಹಕಾರ ಸಂಘದ ಸಭೆ. ವಿಶ್ವದಲ್ಲಿ ಮಾಹಿತಿ ತಂತ್ರಜ್ಞಾನ ನಾಗಾಲೋಟದಲ್ಲಿ ಓಡುತ್ತಿದೆ. ತಂತ್ರಜ್ಞಾನವನ್ನ ಅಳವಡಿಸಿಕೊಳ್ಳದಿದ್ರೆ, ಮಕ್ಕಳಿಗೆ ತಂತ್ರಜ್ಞಾನದ ಕಲಿಕೆಯನ್ನ ಮಾಡದಿದ್ರೆ ಎಲ್ಲಾ ರೀತಿಯಿಂದಲೂ ಹಿಂದುಳಿಯಬೇಕಾಗುತ್ತದೆ ಎಂದು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿ ಎಸ್ ಆನಂದ್ ಅಭಿಪ್ರಾಯಪಟ್ಟಿದ್ದಾರೆ. ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ ಸರ್ಕಾರಿ ನೌಕರರ ಗೃಹ ನಿರ್ಮಾಣ ಸಹಕಾರ ಸಂಘದ 2023-24ನೇ ಸಾಲಿನ 41ನೇ ವಾರ್ಷಿಕ ಸಾಮಾನ್ಯ ಸಭೆಯಲ್ಲಿ ಮಾತನಾಡಿದ್ದಾರೆ. ಕಾಲಘಟ್ಟ ಬದಲಾಗುತ್ತಿದೆ. ದಿನ ದಿನವೂ ಹೊಸ ಹೊಸ ತಂತ್ರಜ್ಞಾನದ ಸಂಶೋಧನೆ ಆಗುತ್ತಿದೆ. ತಂತ್ರಜ್ಞಾನದ ಜೊತೆಗೆ ನಾವು ನಾಗಾಲೋಟ ಮಾಡಬೇಕಾಗುತ್ತದೆ. ಸಹಕಾರ ಸಂಘಗಳು ಸಹ ಆಧುನಿಕ ತಂತ್ರಜ್ಞಾನವನ್ನು ಅಳವಡಿಸಿಕೊಳ್ಳಬೇಕು. ಬಾಲ್ಯದಲ್ಲಿ ಶಿಕ್ಷಣ, ಯೌವನದಲ್ಲಿ ಕ್ರಮಶಿಕ್ಷಣ ಪಡೆದರೆ ವೃದ್ಧಾಪ್ಯದಲ್ಲಿ ಸಹಾಯವಾಗುತ್ತದೆ. ಮಕ್ಕಳಿಗೆ ಮಾನವೀಯತೆ, ಮನುಷ್ಯತ್ವ, ಸಂಸ್ಕಾರಯುತ ಶಿಕ್ಷಣ ನೀಡಿದರೆ ಮುಂದೆ ಎದುರಿಸಬೇಕಾದ ಸಮಸ್ಯೆಗಳು ಭಯಂಕರವಾಗಿ ಇರುತ್ತವೆ ಎಂದು ಹೇಳಿದ್ದಾರೆ. ಮಕ್ಕಳಿಗೆ ಮಾನವೀಯತೆ, ಮನುಷ್ಯತ್ವ, ಸಂಸ್ಕಾರಯುತ ಶಿಕ್ಷಣ ನೀಡದಿದ್ದರೆ ಮುಂದೆ ಎದುರಿಸಬೇಕಾದ ಸಮಸ್ಯೆಗಳು ಭಯಂಕರವಾಗಿರುತ್ತದೆ ಎಂದರು. ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಮುನಿರೆಡ್ಡಿ ಮಾತನಾಡಿ, ಸಹಕಾರ ಸಂಘಗಳನ್ನು 100% ಸಮರ್ಪಕವಾಗಿ ನಡೆಸಲು ಯಾರಿಂದಲೂ ಸಾಧ್ಯವಿಲ್ಲ. ಆರ್ಥಿಕ ಚಟುವಟಿಕೆಗಳು ನಡೆಯುವ ಸಂಸ್ಥೆಗಳಲ್ಲಿ ಎಷ್ಟೇ ಪ್ರಾಮಾಣಿಕವಾಗಿ ನಡೆದರೂ ಸಂದೇಹ, ಅನುಮಾನಗಳು ಸಹಜ. ಅಲ್ಪ ಸ್ವಲ್ಪ ವ್ಯತ್ಯಾಸಗಳು ಸಹಜ. ಅವುಗಳನ್ನು ಬದಿಗೊತ್ತಿ ಸಂಘದಿಂದ ಆಗಿರುವ ಅನುಕೂಲ ಸೌಲಭ್ಯಗಳ ಕುರಿತು ಗಮನ ಹರಿಸಬೇಕು ಎಂದು ಸಲಹೆ ನೀಡಿದ್ದಾರೆ. ಈ ವೇಳೆ ಕ್ಷೇತ್ರದ ಶಿಕ್ಷಣಾಧಿಕಾರಿ ಉಮಾದೇವಿ, ಸಂಘದ ಮಾಜಿ ಅಧ್ಯಕ್ಷ ಬಿ ಆಂಜನೇಯ ರೆಡ್ಡಿ, ತಾಲೂಕು ನಿವೃತ್ತ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ನಾರಾಯಣಸ್ವಾಮಿ, ಪ್ರಾಥಮಿಕ ಶಾಲಾ ಶಿಕ್ಷಕ ಅಧ್ಯಕ್ಷ ಕೆ ರಮಣಪ್ಪ, ಗಂಗಾಲಪ್ಪ, ನಾರಾಯಣಸ್ವಾಮಿ, ಶ್ರೀನಿವಾಸ ಕೃಷ್ಣಪ್ಪ, ನಾಗರಾಜ್, ಮಂಜುನಾಥ್, ವಿಜಯಶ್ರೀ, ಪ್ರಭಾವತಮ್ಮ, ಈಶ್ವರ ರೆಡ್ಡಿ, ಚಕ್ರಪಾಣಿ, ಶಂಕರ್ ರೆಡ್ಡಿ, ಕೃಷ್ಣಾರೆಡ್ಡಿ, ವೆಂಕಟಾಚಲಪತಿ ಸೇರಿದಂತೆ ಸಂಘದ ಪದಾಧಿಕಾರಿಗಳು, ಸದಸ್ಯರು ಭಾಗವಹಿಸಿದ್ದರು.
ಉಳಿದ ಎಲ್ಲ ಪೌರ ಕಾರ್ಮಿಕರಿಗೆ.
Chintamani ನಗರಸಭೆಯಲ್ಲಿ ಪೌರ ಕಾರ್ಮಿಕರ ದಿನಾಚರಣೆ. ಸರ್ಕಾರದಿಂದ ಪೌರ ಕಾರ್ಮಿಕರಿಗೆ ಸಿಗಬೇಕಾದಂತಹ ಸೌಲಭ್ಯಗಳನ್ನು ಪಡೆದುಕೊಳ್ಳಬೇಕು ಅಂತ ಹೇಳಿ Chintamani ನಗರಸಭಾ ಅಧ್ಯಕ್ಷ ಜಗನ್ನಾಥ್ ತಿಳಿಸಿದ್ದಾರೆ. Chintamani ನಗರಸಭಾ ಸಭಾಂಗಣದಲ್ಲಿ ಪೌರ ಕಾರ್ಮಿಕರ ದಿನಾಚರಣೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನ ದೀಪ ಬೆಳಗಿಸುವ ಮೂಲಕ ಚಾಲನೆ ನೀಡಿದ್ದಾರೆ. ಇನ್ನು ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾತನಾಡಿದ್ದಾರೆ. ಕಾರ್ಮಿಕರು ಬೆಳಗಿನ ಜಾವ ಎದ್ದು ನಗರ ಸ್ವಚ್ಛತೆಯಲ್ಲಿ ತೊಡಗಿರುತ್ತಾರೆ ಎಂದು ಕಾರ್ಮಿಕರಿಗೆ ಹಾಗೂ ಸಿಬ್ಬಂದಿಗೆ ಶುಭಾಶಯಗಳನ್ನು ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ವಿವಿಧ ಕ್ರೀಡೆಗಳಲ್ಲಿ ಭಾಗವಹಿಸಿದ್ದ ಕಾರ್ಮಿಕರಿಗೆ ಬಹುಮಾನಗಳು ವಿತರಿಸಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ನಗರಸಭಾ ಪೌರಾಯುಕ್ತರುಗಳಾದ ಜಿಎನ್ ಚಲಪತಿ, ನಗರಸಭಾ ಸದಸ್ಯರಾದ ಹರೀಶ್ ಹುಸನನಿ, ಸುಹಾಸಿನಿ, ಉಪಾಧ್ಯಕ್ಷ ರಾಣಿಯಮ್ಮ, ಎಇ ನಾಗರಾಜ್, ಜೆಇ ಪ್ರಸಾದ್ ರೆಡ್ಡಿ, ಆರೋಗ್ಯಾಧಿಕಾರಿ ಆರತಿ ಸೇರಿದಂತೆ ಮತ್ತಿತರರು ಇದ್ದರು.
ಏಕೆ ಅಂತ ಹೇಳಿದ್ರೆ, ನಾವ್ ಹೇಳೋದು ಈಗ ಪರ್ಮನೆಂಟ್ ಅವ್ರಿಗೆ ದುಡ್ಡು ಕೊಟ್ಟಿದ್ದಾರೆ, ಸಂತೋಷ. ಯಾಕೆ ಅಂತ ಹೇಳಿದ್ರೆ, ಎಲ್ಲಾರು ಕೂಡ ಒಂದು ನಗರಸಭೆಯಲ್ಲಿ ಕೆಲಸ ಮಾಡ್ಬೇಕಾದ್ರೆ ಎಲ್ಲ ಒಂದೇ ತಾಯಿ ಮಕ್ಕಳು ನಾವು. ಕಂಪ್ಲೀಟ್ 365 ದಿನಗಳು ಕೂಡ ಇವರು ಇಲ್ಲಿ ಕೆಲಸ ಮಾಡ್ತಾರೆ. ಅದಕ್ಕಾಗಿನೇ 364ನೇ ದಿನ ಒಂದು ದಿನ ನಾನು ವೇದಿಕೆ ಹೋಗೋದಿಲ್ಲ. ಏನ್ ಕಾರಣ ಅಂತ ಹೇಳಿದ್ರೆ, ಇದು ಒಂದಕ್ಕೇನೆ. ಮಿಕ್ಕದರ ಬೆಳಗ್ಗೆ ನಾನು ಕೆಲವು ಸಂಬಂಧಪಟ್ಟವ್ರಿಗೆ ನಾನೇ ಫೋನ್ ಮಾಡಿ ಹೇಳಿದ್ದೀನಿ, ಕಾಯಿ ಮರ ಕೊಟ್ಟಿದ್ದಾರೆ, ಬಹಳ ಸಂತೋಷ. ಟೆಂಪ್ರವರಿಗೆ ಯಾವ ರೀತಿ ಮಾಡ್ಬೇಕು ನಿಮ್ ಬಗ್ಗೆ ನಾನು ಹೇಳ್ತೀನಿ, ಆ ರೀತಿ ಮಾಡಿ ಅವ್ರಿಗೂ ಒಂದು ಸಮಾಧಾನ ಪಡಿಸೋಣ ಅಂತ ಹೇಳಿದ್ರೆ ಅದು ಆಗ್ಲಿಲ್ಲ. ಇಲ್ಲಿ ಸುಮ್ನೆ ನಾವು ಯಾವುದೋ ಹಿಂದಿಂದೆಲ್ಲ ಎತ್ಕೊಂಡು ನಾವು ಅವ್ರಿಗೆ ನಾವು ಬೇಜಾರು ಮಾಡೋದು ತಪ್ಪಾಗುತ್ತೆ. ಖಂಡಿತವಾಗ್ಲೂ ಕೂಡ ನಗರಸಭೆಗೆ ಯಾರು ಸಂಬಂಧಪಟ್ಟಿದ್ದಾರೆ, ಅಧ್ಯಕ್ಷ ಆಗ್ಬೋದು, ಉಪಾಧ್ಯಕ್ಷ ಆಗ್ಬೋದು, ಸದಸ್ಯರಾಗ್ಬೋದು. ಇನ್ನ ಎಷ್ಟು ಜನ ಇರೋದಿಲ್ಲ ಫಂಡು? ಎಷ್ಟು ಜನ? 135 ಜನಕ್ಕೆ ಅವ್ರಿಗೆ ಕೊಡ್ಬೇಕಾಗಿರೋದು ನಮ್ಮ ನಗರಸಭೆಯಿಂದ ಕೊಟ್ಟಿಲ್ಲ. ಅದು ಅವ್ರು ಕೇಳಿದಾಗ ಆಂತರಿಕ ಪ್ರಾಬ್ಲಮ್ ಅಂತಾರೆ. ಅದನ್ನ ಆಂತರಿಕ ಪ್ರಾಬ್ಲಮ್ ಹಿಂದೆ ಇರ್ತಕ್ಕಂಥ ನಡ್ಸ್ಕೊಂಡ್ ಬಂದಿರತಕ್ಕಂಥ ಎಲ್ಲಾ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಅದನ್ನೆಲ್ಲ ನಡ್ಸ್ಕೊಂಡ್ ಬಂದಿದ್ದಾರೆ. ದಯವಿಟ್ಟು ಈಗ 1 ಅವರ್ ಅಲ್ಲಿ ಅವ್ರು ಸೇರ್ಬೇಕಾದ್ರೆ ಸೇರಿದ್ರಾಗನ್ನ ನಾವು ವೇದಿಕೆ ಹತ್ತೀವಿ. ಅದು ಬಿಟ್ಟು ಬೇರೆ ಎಲ್ಲ ಇಲ್ಲಿ ಕೇಳಿ, ನಾನು ಇಲ್ಲಿ ನೋಡಿ, ಅವರು ಚಪ್ಪಾಳೆ ಸಿಕ್ಕಿ ಹೋದ್ರು, ಅದು ಅವ್ರ ಖುಷಿ. ನನಗೆ ಇಷ್ಟ ಇಲ್ಲ ಅದು. ಅವ್ರು ನಾನು ಬೆಳಗ್ಗೆ ಹೇಳಿದ್ದೀನಿ, ನಾನು ಈ ರೀತಿ ಮಾಡ್ರಪ್ಪ, ತಾರತಮ್ಯ ಬೇಡ ಅಂತ ನಾನು ಕರೆದು ಹೇಳಿದ್ದೀನಿ ನಾನು. ಅದು ಕೂಡ ಸ್ಪಂದನೆ ಮಾಡಿಲ್ಲ. ಏನಪ್ಪ ಅಂದ್ರೆ ಅನುಭವ ಕೊರತೆ, ಅನುಭವ ನಾವ್ ಹೇಳ್ಕೊಡ್ತೀವಿ ನಾವು ಪ್ರಾಮಾಣಿಕವಾಗಿ, ಇದನ್ನ ಮಾಡ್ಬೇಕು ಅಂತ ಹೇಳಿ ನಾನು ಎರಡು ಮಾತನ್ನು ಹೇಳ್ತೀನಿ. ಅದು ಈಗ ಯಾರು ಸಂಬಂಧಪಟ್ಟವ್ರು ಅನೌನ್ಸ್ ಮಾಡಿ ನಾವು ಮುಂದೆ ಏನ್ ಮಾಡ್ಬೇಕು ಅಂತ ಹೇಳಿ ನಾವು ಹೇಳ್ತೀವಿ. ಜೈ ಜೈ ಕರ್ನಾಟಕ, ಜೈ ನಗರಸಭೆ.